ಅಲ್ಲಿವರೆಗೂ ಎರಡ್ನೂರು ಮೂರ್ನೂರು ವರ್ಷ ವಚನ ಸಾಹಿತ್ಯ ಬಯಲಿಗೆ ಬಂದಿರಲಿಲ್ಲ, ಅದು ಗುಪ್ತ ನಿಧಿಯಾಗಿತ್ತು. ಯಾವಾಗ ಪ್ರೌಢದೇವರ ಕಾಲದಲ್ಲಿ ವಚನ ಸಾಹಿತ್ಯ ಬಾಹ್ಯ ಪ್ರಪಂಚಕ್ಕೆ ಬಂತು, ಅವಾಗ ಮತ್ತೆ ಸಮಾಜದಲ್ಲಿ ಕ್ರಾಂತಿ ಉಂಟಾಗಲಿಕ್ಕೆ ಪ್ರಾರಂಭ ಆಯಿತು. ಕಾಲ ಕಾಲಕ್ಕೆ ಇಂಥವೆಲ್ಲ ನಡೀತಾವೆ. ನಿಮ್ಮ ಮನೆಯೊಳಗೆ ನಿನ್ನೆ ಕಸ ಹೊಡೆದು ಸ್ವಚ್ಛ ಮಾಡಿರ್ತೀರಿ, ಮತ್ತೆ ಇವತ್ತು ಕಸ ಹೊಡೆಯುವಂಥ ಅವಶ್ಯಕತೆ ಏನಿರ್ತದ? ಮತ್ತೆ ಹೊಲಸು ಬಿದ್ದಿರ್ತದ, ಮತ್ತೆ ನಾವು ಸ್ವಚ್ಛ ಮಾಡಬೇಕು. ಯಾವುದೇ ಒಂದು ಧರ್ಮದಲ್ಲಿ ಏಳು ಬೀಳುಗಳು ಇದ್ದೇ ಇರ್ತಾವ. ಹನ್ನೆರಡನೇ ಶತಮಾನದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿರುವಂಥ ಆ ಧರ್ಮ ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ ಸ್ವಲ್ಪ ಗುಪ್ತಗಾಮಿನಿಯಾಗಿತ್ತು. ನಂತರ ಹದಿನೈದನೇ ಶತಮಾನದಲ್ಲಿ ಪ್ರೌಢದೇವರಾಯನ ಕಾಲದಲ್ಲಿ ನೂರೊಂದು ವಿರಕ್ತರಿಂದಾಗಿ ಆ ಆ ಧರ್ಮ ಮತ್ತೆ ಉಚ್ಛ್ರಾಯ ಸ್ಥಿತಿಗೆ ಬಂತು. ನಂತರ ಹದಿನಾರನೇ ಶತಮಾನದಲ್ಲಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರು ತಮ್ಮ ಏಳ್ನೂರ ಒಂದು ಶಿಷ್ಯರೊಡಗೂಡಿ ಆ ವಚನಗಳಲ್ಲಿರುವಂಥ ಮೌಲ್ಯಗಳನ್ನು, ಆದರ್ಶಗಳನ್ನು ಇಡೀ ದೇಶಾದ್ಯಂತ ಪ್ರಸಾರ ಮಾಡಿದರು. ವಿಶೇಷವಾಗಿ ಆ ವಚನಗಳು ಕನ್ನಡ ಭಾಷೆಯಲ್ಲಿರುವುದರಿಂದ ಕರ್ನಾಟಕದಲ್ಲಿ ಆ ಧರ್ಮ ವ್ಯಾಪಕವಾಗಿ ಪ್ರಚಾರ ಆಯಿತು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಎರಡುನೂರು ಮೂರ್ನೂರು ವರ್ಷಗಳ ಕಾಲ ಯಾಕೆ ಆ ಒಂದು ವಚನ ಸಾಹಿತ್ಯದ ಪ್ರಭಾವ ಇರಲಿಲ್ಲ ಅಂದರೆ ಅದು ಗುಪ್ತಗಾಮಿನಿಯಾಗಿತ್ತು ಮತ್ತು ಬೇರೆ ಧರ್ಮೀಯರ ಪ್ರಭಾವ ಲಿಂಗಾಯತರ ಮೇಲೆ ಆಗಿತ್ತು, ಒಂದು ಭಯ ಆವರಿಸಿಕೊಂಡಿತ್ತು. ಹೀಗಾಗಿ ಎರಡ್ನೂರು ಮೂರ್ನೂರು ವರ್ಷಗಳ ಅಂದರೆ ಅದು ಆ, ನಮ್ಮ ಲಿಂಗಾಯತ ಧರ್ಮದ ಪಾಲಿಗೆ ಅದು ಖಗ್ರಾಸ ಗ್ರಹಣ ಅಂತ ನಾವು ತಿಳ್ಕೊಬೇಕಷ್ಟೆ.
ಮುಂದಿನ ಪ್ರಶ್ನೆ.
ಪೂಜರಿಗೆ
ಈಗಾಗಲೇ ಒಂದು ಪ್ರಶ್ನೆ ಕೇಳಿದಿರಲ್ಲ ತಾವು? ಹಾ, ಈಗ ನಿಂತ್ಕೊಂಡಿದ್ದಾರೆ ಅವ್ರು ಅಲ್ಲಿ ಅಲ್ಲಿ. ನೀವೇ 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 ಹಾ ಕೇಳಿ
ಪೂಜರಿಗೆ ಶರಣು ಶರಣಾರ್ಥಿ.
ಜೋರಾಗಿ.
ಪೂಜರಿಗೆ ಶರಣು ಶರಣಾರ್ಥಿಗಳು.
ಶರಣು.
ನನ್ನ ಹೆಸರು ಬೀರಪತಿಪ್ಪನವರು. ನಾನು ಶ್ರೀ ಸಿದ್ದರಾಮೇಶ್ವರ.
ಸಮಾಧಾನ ಸಮಾಧಾನ ಚಂದ ಕೇಳ್ಬೇಕು. ನಿಮ್ಮ ಹೆಸರೇನು?
ನನ್ನ ಹೆಸರು ಬೀರಪತಿಪ್ಪನವರು.
ಕೈ ಇಲ್ಲೇ ಹಿಡೀರಿ ಸರ್, ಮೈಕ್ ಮುಂದೆ ಇಲ್ಲಿ ಬಾಯಿ ಮುಂದೆ ಕೈ ಇರ್ಲಿ. ಹಾ, ಈಗ ಜೋರಾಗಿ.
ನನ್ನ ಹೆಸರು ಬೀರಪತಿಪ್ಪನವರು. ನಾನು ಶ್ರೀ ಸಿದ್ದರಾಮೇಶ್ವರ ಪದವಿ ಮಹಾವಿದ್ಯಾಲಯದ ಬಿ ಎ ಅಂತಿಮ ವರ್ಷದ ವಿದ್ಯಾರ್ಥಿ. ಪೂಜ್ಯರೇ, ನನ್ನ ಪ್ರಶ್ನೆ ಹೀಗಿದೆ. ವಚನ ವಚನಗಳು ಹಿಂದೂ ಧರ್ಮವನ್ನು ನಿರಾಕರಿಸುತ್ತವೆ ಎಂದು ಕೆಲವರು ಹೇಳುತ್ತಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ದಯವಿರಬೇಕು ಸಕಲ ಪ್ರಾಣಿಗಳ ಪ್ರಾಣಿಗಳಲ್ಲಿ ಎಂದ ಶರಣರು ಹಿಂದೂ ಹಿಂದೂಗಳನ್ನು ಮಾತ್ರ ಏಕೆ ಟೀಕಿಸಿದರು?
ಇನ್ನೊಮ್ಮೆ ಸಮಾಧಾನ ಕೇಳ್ರಿ ಅಂತ ಅದಕ್ಕೆ ಹೇಳಿದೆ ನಾನು. ಜೋರು ಚಪ್ಪಾಳೆ ತಟ್ರಿ, ಅವ್ರಿಗೆ ಖುಷಿ ಆಗತ್ತ. ಸಮಾಧಾನ ಕೇಳ್ರಿ.
ವಚನಗಳು ಹಿಂದೂ ಧರ್ಮವನ್ನು ವಚನಗಳು ಹಿಂದೂ ಧರ್ಮವನ್ನು ಹಿಂದೂ ಧರ್ಮವನ್ನು ನಿರಾಕರಿಸುತ್ತವೆ ಎಂದು ಕೆಲವರು ಟಿ- ಕೆಲವರು ಹೇಳುತ್ತಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಎಂದ ಶರಣರು ಹಿಂದೂಗಳನ್ನು ಮಾತ್ರ ಏಕೆ ಟೀಕಿಸಿದರು? ಇದಕ್ಕೆ ತಮ್ಮ ಉತ್ತರವೇನು?
ಹಾ, ಹಿಂದೂ ಧರ್ಮವನ್ನ ಟೀಕಿಸಿದ್ರು ಅಥವಾ ಅದನ್ನ ತಿರಸ್ಕಾರ ಮಾಡಿ ಇದನ್ನ ಕಟ್ಟಿದ್ರು ಅಂತ ಹೇಳ್ತಾರೆ. ಸಕಲ ಜೀವಾತ್ಮರಿಗೆ ಲೇಸ ಬಯಸೋದಂತೀರಿ, ಮತ್ ಇವ್ರನ್ನೇ ಹೌದಲ್ಲ? ಹಾ ಪೂಜಾರಿ.
ಬಹಳ ಒಳ್ಳೆ ಪ್ರಶ್ನೆ. ಆ ವಿದ್ಯಾರ್ಥಿ ಕೇಳಿದಂತಹ ಪ್ರಶ್ನೆ ಬಹಳ ಒಳ್ಳೆ ಪ್ರಶ್ನೆ. ಹಿಂದೂ ಅನ್ನುವಂಥದ್ದು ಒಂದು ಧರ್ಮ ಅಲ್ಲ, ಅದೊಂದು ಜೀವನ ಪದ್ಧತಿ, ವೇ ಆಫ್ ಲೈಫ್ ಅಂತ ಹೇಳ್ತಾರೆ. ಎಲ್ಲ ತತ್ವಜ್ಞಾನಿಗಳು ನಮ್ಮ ದೇಶದ.